ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ರೆಸಿಪಿ ಭಾಳ ಮಸ್ತ್ ಐತಿ, ಬೆಂಡೆಕಾಯಿ ಡ್ರೈ ಪಲ್ಯ. ಇದನ್ನು ನೀವು ಭಾಳ ಮಾಡಿರ್ಲಿಕ್ಕಿಲ್ಲ, ಫಸ್ಟ್ ಟೈಮ್ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಆಗಿರಬಹುದು ಅಂತ ಅನ್ಕೊಂಡೇನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ಚಪಾತಿ ಜೊತೆ ಹಂಗೆ ಮೊಸರನ್ನ ಮತ್ತು ಅನ್ನ ಸಾರು ಹಂಗೆ ನೆಂಚ್ಕೊಂಡು ತಿನ್ನೋಕ್ಕೂ ಭಾಳ ಮಸ್ತ್ ಇರ್ತೈತಿ. ಇದನ್ನು ಯಾವ ರೀತಿ ಮಾಡ್ಬೇಕಂತ ಹೇಳಿ ನೋಡೋಣ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಮೊದಲಿಗ ಒಂದು ಪಾವು ಕಿಲೋ ಅಷ್ಟು ಬೆಂಡೆಕಾಯಿನ ನಾನು ಸ್ವಚ್ಛಂಗ ನೀರೊಳಗೆ ತೊಳೆದ ಅದನ್ನು ಒಣ ಅರ್ಬಿಲೆ ಚಲೋತ್ನಂಗೆ ಒರೆಸಿಟ್ಕೊಂಡೀನಿ, ಒಟ್ಟು ನೀರಿನ ಅಂಶ ಇರ್ಲಾರ್ದಂಗೆ. ನಂತರ ಈ ರೀತಿ ಉದ್ದಕ್ಕೆ ಹಿಂಗೆ ಸ್ಲಿಟ್ ಮಾಡಿ ಹಿಂಗೆ ಹೆಚ್ಚಿಟ್ಕೊಳತ್ತೀನಿ ರೀ. ಈ ರೀತಿ ಸ್ಲಿಟ್ ಮಾಡಿ ಉದ್ದುದ್ದಕ್ಕೆ ಹೆಚ್ಕೊಳ್ಳೋದ್ರಿಂತ ಮತ್ತು ತೆಳ್ ತೆಳ್ಳಗೆ ಹೆಚ್ಕೊಳ್ಳೋದ್ರಿಂತ ಏನಾಗ್ತೈತಿ, ಮಸಾಲ ಪ್ರತಿಯೊಂದು ಬೆಂಡೆಕಾಯಿಗೆ ಹತ್ತತೈತಿ, ಆಮೇಲೆ ಪಲ್ಯ ಭಾಳ ರುಚಿ ಆಗ್ತೈತಿ. ಮೊದಲಿಗೆ ಇದ್ರದ್ದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ತವಾ ಬಿಸಿ ಮಾಡಿ ಅದಕ್ಕೆ ಒಂದು ಎರಡು ಚಮಚ ಅಷ್ಟು ಶೇಂಗಾ ಹಾಕ್ಕೊಂಡೇನಿ. ಶೇಂಗಾ ಕಾಳನ್ನ ಚಲೋತ್ನಂಗೆ ಹುರ್ಕೋರಿ ಕೆಂಪಾಗುವರೆಗೂ. ನೀವು ಇನ್ನೊಂದು ಏನು ಮಾಡಬಹುದು, ಈಗೇನು ನಾ ಮಸಾಲ ತೋರ್ಸಾಕತ್ತೇನಲ್ಲ ಅದನ್ನು ಮೊದಲೇ ಮಾಡಿಟ್ಕೋಬಹುದು, ಪಲ್ಯ ಭಾಳ ಪಟ್ನ ಆಗ್ಬಿಡ್ತೈತಿ. ಈಗ ಶೇಂಗಾ ಸ್ವಲ್ಪ ಕೆಂಪಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕೋಬೇಕು, ಒಂದು ಎರಡು ಚಮಚ ಅಷ್ಟು. ಅದನ್ನು ಮೊದಲ ತುರಿದರ್ ಇಟ್ಕೊರಿ ಅಥವಾ ಸಣ್ಣಗರ ಹೆಚ್ಚಿಟ್ಕೊರಿ. ತುರಿಯೋದಂದ್ರೆ ಭಾಳ ಚಲೋ ಆಗ್ತೈತಿ, ಯಾಕಂದ್ರೆ ಪುಡಿ ಮಾಡೋಕೆ ಸರಳ ಆಗ್ತೈತಿ ನಮಗೆ. ಈ ಶೇಂಗಾ ಆಮೇಲೆ ಈ ಒಣ ಕೊಬ್ಬರಿದ ಅದ್ರದ್ದೇನು ಎಣ್ಣೆ ಅಂಶ ಮತ್ತು ಅದ್ರ ಫ್ಲೇವರ್ ಕೊಡ್ತೈತಲ್ಲ ಪಲ್ಯ ಒಳಗೆ, ಮಸ್ತ್ ಆಗ್ತೈತಿ. ಪೂರಾ ಹಂಚು ಕಾದೈತೆ ನಂದು, ಪಟ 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 ನಾನು ತಿರ್ಗಿಸ್ಕೋತಿದ್ದನ್ನ ಹುರ್ಕೊಂಬಿಡ್ತೇನೆ. ನಂತರ ಇದಕ್ಕೆ ಒಂದು ಚಮಚ ಅಷ್ಟು ಎಳ್ಳು ಹಾಕೊಳತ್ತೀನಿ. ಇಲ್ಲೇ ಬಿಳಿ ಎಳ್ಳು ಮತ್ತು ಕರಿ ಎಳ್ಳು ಮಿಕ್ಸ್ ಐತೆ ನನ್ನ ಕಡೆ, ಅದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಹುರ್ಕೊಂಬಿಡ್ತೀನಿ. ಎಳ್ಳು ಚಟಪಟ ಅಂತಂದ್ರೆ ಆಗೈತೆ ಅಂತ ಅರ್ಥ. ಇದನ್ನು ಭಾಳೊತ್ತನ ಹುರಿಯೋದು ಅವಶ್ಯಕತೆನ ಬೀಳಂಗಿಲ್ಲ. ನಂತರ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ತವಾ ಬಿಸಿ ಇದ್ದಾಗನ ಇದನ್ನು ಹಾಕೊಂಬಿಡ್ರಿ, ಅದ್ರೊಳಗನ ಅದು ಹುರ್ಕೊಂಬಿಡ್ತೈತಿ. ಈಗ ಅದೆಲ್ಲ ಮಸಾಲ ಒಂದು ಸಪ್ರೇಟ್ ಪ್ಲೇಟ್ನಾಗ ತೆಗೆದಿಟ್ಕೋರಿ. ನಂತರ ಬಿಸಿ ತವಾಕನ ನಾನು ಒಂದು ಎರಡು ಚಮಚ ಅಷ್ಟು ಕಡ್ಲಿ ಹಿಟ್ಟು ಹಾಕೊಳತ್ತೀನಿ, ಅದನ್ನು ಚಲೋತ್ನಂಗೆ ಹುರ್ಕೋತೀನಿ. ಈ ಕಡ್ಲಿ ಹಿಟ್ಟು ಹಾಕಿದ್ಮೇಲೆ ಒಟ್ಟ ಕೈ ಬಿಡ್ಲಾರ್ದಂಗೆ ಇದನ್ನು ತಿರ್ಗಿಸ್ಕೋತ ಹುರ್ಕೋತಾನೆ ಇರ್ಬೇಕು ಕಂಟಿನ್ಯೂಸ್ಲಿ. ನೋಡ್ರಿ, ಸ್ವಲ್ಪ ಅದ್ರದ್ದು ಹಸಿ ವಾಸನೆ ಹೋಗ್ಬೇಕು, ಆವಾಗ ಆಗೈತಂತ ಅರ್ಥ. ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತೈತದ ಕರೆಕ್ಟಂಗೆ ಹುರಿದಾದ್ಮೇಲೆ. ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಹುರ್ಕೊಂಡೆ. ಫ್ಲೇಮ್ ಆಫ್ ಮಾಡಿದಾದ್ಮೇಲೂ ತವಾ ಬಿಸಿ ಇರ್ತೈತಲ್ಲ, ಕಲಿಸ್ತಿರ್ರಿ ಈ ರೀತಿ, ಅಂದ್ರೆ ಕೈಯಾಡ್ಸ್ಕೋತಾನೆ ಇರ್ಬೇಕು ನಾವು. ಈಗ ನಮ್ದು ಕಡ್ಲಿ ಹಿಟ್ಟು ರೆಡಿ ಆಗೈತಿ. ಇದು ಹುರ್ಕೊಳ್ಳೋ ಮಟ್ಟ ಆಗಲೇನು ಹುರ್ತಿದ್ವಲ್ಲ ಶೇಂಗಾ ಕಾಳು ಅವೆಲ್ಲ, ಅವು ತಣ್ಣಗಾಗಿರ್ತಾವು. ಅದನ್ನು ನಾನೀಗ ಪುಡಿ ಮಾಡ್ಕೋತೀನಿ. ಯಾವ ರೀತಿ ಪುಡಿ ಮಾಡ್ಬೇಕಂತಂದ್ರೆ ಅಬಡ ಜಬಡ ಆಗಿರ್ಬೇಕ್ರಿ, ನುಣ್ಣಗೆ ಪೌಡ್ರ್ ಆಗಬಾರ್ದು. ಆಮೇಲೆ ನೀವು ಮಿಕ್ಸರ್ ಗ್ರೈಂಡರ್ ಒಳಗೆ ರುಬ್ಬೋದಾದ್ರೂ ಹಂಗೆ ಒಂದು ಹತ್ತು ಸೆಕೆಂಡ್ ರುಬ್ಬಿದ್ರಂದ್ರೆ ಸಾಕು, ಕರೆಕ್ಟ್ ಆಗಿಬಿಡ್ತೈತಿ. ಪೂರಾ ಪುಡಿ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಇದನ್ನ ಸ್ಲೋ ಹಂಗೆ ಈ ರೀತಿ ಕುಟ್ಕೊಳ್ಳೋದ್ರಿಂದ ಅದ್ರದ್ದು ಎಣ್ಣೆ ಬಿಟ್ಟು ಅದ್ರದ್ದು ಫ್ಲೇವರ್ ಬಿಡ್ತೈತಿ, ಮಸ್ತ್ ಆಗ್ತೈತಿ ಪಲ್ಯ, ಹೇಳ್ತೇನೆ ನಿಮ್ಗೆ. ನೋಡ್ರಿ, ಈ ರೀತಿ ಆಗಿರ್ಬೇಕದ.
ಈಗ ಇದಕ್ಕೆ ಹುರಿದಿದ್ದ ಕಡ್ಲಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೀವು ಇಲ್ಲೇ ಎಲ್ಲ ಮಸಾಲೆ ಹಾಕೋಬೋದು. ನಾ ಮುಂದೆ ಖಾರ ಪುಡಿ ಹಾಕೋತೀನಿ, ಆಮ್ಚೂರು ಪುಡಿ ಹಾಕೋತೀನಿ. ಆಮ್ಚೂರು ಪುಡಿ ಅಂತೂ ಕಂಪಲ್ಸರಿ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಕಲ್ಸಕ್ರಿ ಪುಡಿನೂ ಹಾಕ್ಕೊಂಡೇನಿ. ಈಗ ನಾವು ಒಗ್ಗರಣೆ ಹಾಕೊಂಬಿಡೋಣ. ಒಗ್ಗರಣೆಗೆ ಪ್ಯೂರ್ ಗಾಣದ ಎಣ್ಣೆ ಯೂಸ್ ಮಾಡತ್ತೀನಿ. ಮುದ್ರಾ ಅವ್ರದ್ದು ಮಸ್ತ್ ಗಾಣದ ಎಣ್ಣೆ ಸಿಗ್ತೈತ್ರಿ, ಅಗದಿ ಪ್ಯೂರ್ ಇರ್ತೈತಿ. ಅವ್ರು ಏನೂ ಪ್ರಿಸರ್ವೇಟಿವ್ಸ್ ಕೆಮಿಕಲ್ಸ್ ಏನೂ ಹಾಕಂಗಿಲ್ಲ. ಸೀದಾ ಗಾಣ ಎಣ್ಣೆ ಮೊದ್ಲು ಹೆಂಗೆ ಮಾಡ್ತಿದ್ರಲ್ಲ ಅದ ಟೈಪ ಮಾಡ್ತಾರೆ. ಆಮೇಲೆ ಮುದ್ರಾದವ್ರದನ ಗೋಧಿ ನುಚ್ಚುನು ಸಿಗ್ತೈತಿ, ಗೋಧಿ ರವೆನೂ ಅನ್ಬೋದು ನಾವು ಇದಕ್ಕೆ. ಇದ್ರಿಂತ್ರ ಉಪ್ಪಿಟ್ಟು ಮಾಡ್ರಿ, ಶೀರಾ ಮಾಡ್ರಿ, ದೇಹಕ್ಕೆ ಭಾಳ ಗಟ್ಟಿ ಕೊಡ್ತೈತಿ. ಅದು ಈ ಚಳಿಗಾಲದಾಗಂತೂ ತಿಂತಿರ್ಬೇಕು ಇದನ್ನು. ಆಮೇಲೆ ಈ ಮಸಾಲ ಖಾರಿ ಅಂತೂ ಕೇಳಬೇಡ್ರಿ. ಯಾವ್ದಾರ ಅಡ್ಗಿಗೆ ಹಾಕ್ರಿ ಅಥವಾ ಬರೇ ಎಣ್ಣೆ ತುಪ್ಪ ಮತ್ತು ಈ ಮಸಾಲ ಖಾರ ಅನ್ನದ ಜೊತೆ ರೊಟ್ಟಿ ಜೊತೆ ಚಪಾತಿ ಜೊತೆ ಹಾಕ್ಕೊಂಡು ತಿನ್ರಿ, ಖತರ್ನಾಕ್ ಇರ್ತೈತಿ. ಮತ್ತು ಪ್ಯೂರ್ ಅರ್ಶಿನದ ಪುಡಿನೂ ಸಿಗ್ತೈತಿ, ಯಾವುದೇ ಕೆಮಿಕಲ್ ಕಲರ್ ಏನೂ ಇಲ್ಲ ಈ ಪ್ರಾಡಕ್ಟ್ಸ್ನಾಗ. ನೀವು ಟ್ರೈ ಮಾಡಿ ನೋಡ್ರಿ. ನಾ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಈಗ ಮುದ್ರಾ ಅವ್ರದ ನಾ ಶೇಂಗಾ ಎಣ್ಣೆ ಹಾಕ್ಕೊಂಡೆ ಒಗ್ಗರಣೆಗೆ. ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿತೈತಿ ಇಲ್ಲಿ. ಆಮೇಲೆ ಆಗಲೇ ಹೆಚ್ಚಿದ್ದ ಬೆಂಡೆಕಾಯಿನ ನಾ ಈಗ ಪೂರ ಕೆಂಪಗಾಗುವವರೆಗೂ ಇದನ್ನು ಫ್ರೈ ಮಾಡ್ಕೋತೀನಿ. ಈ ಸ್ಟೆಪ್ ಭಾಳ ಇಂಪಾರ್ಟೆಂಟ, ಇಲ್ಲಾಂದ್ರೆ ಕಚ್ಚಕ್ ಕಚ್ಚಕ್ ಅಂತಂದು ಬೆಂಡೆಕಾಯಿ ಆಗ್ತಾವು. ಬೆಂಡೆಕಾಯಿ ಪಲ್ಯ ಮಾಡುವಾಗ ಮೊದಲು ಇದನ್ನು ಚಲೋತ್ನಂಗೆ ಹುರ್ಕೊಳ್ಳೋದಂತೂ ಕಂಪಲ್ಸರಿ. ಈ ಪಲ್ಯ ನೀವು ಮಾಡಿಕೊಡ್ರಿ, ಬರೇ ಬಾಯಲ್ಲಿ ತಿಂದು ಖಾಲಿ ಮಾಡ್ತಾರೆ, ಅಷ್ಟು ರುಚಿ ಆಗ್ತೈತಿ. ಈಗ ಒಂದು ಸ್ವಲ್ಪ ಹುರ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾನು ಪುಡಿ ಉಪ್ಪು ಹಾಕೊಳಕತ್ತೀನಿ. ಈ ಪಲ್ಯಗೆ ಎಷ್ಟು ಉಪ್ಪು ಹಿಡಿತೈತಲ್ಲ ಈಗ ಉಪ್ಪು ಹಾಕೊಳತ್ತೀನಿ ರೀ ನಾನು. ಉಪ್ಪು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಹುರ್ಕೊಳ್ಳೋಣ. ಆಮೇಲೆ ನಮ್ಮ ಚಾನಲ್ ಒಳಗೆ ನಾವು ಭಾಳ ಟೈಪ್ ಪಲ್ಯ ರೆಸಿಪಿಗಳ್ನ ಅಪ್ಲೋಡ್ ಮಾಡೇವಿ. ಪ್ಲೇಲಿಸ್ಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ನೋಡ್ರಿ, ಇಷ್ಟು ಕೆಂಪಗೆ ಹುರಿದಿರ್ಬೇಕು. ನಂತರ ಆಗಲೇನು ಪುಡಿ ಮಾಡ್ಕೊಂಡಿಟ್ಟಿವಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೋತ ಹೋಗ್ತೇನೆ ನಾನು. ಇಲ್ಲೇ ಫ್ಲೇಮ್ ಪೂರ ಸಣ್ಣ ಹಿಡ್ರಿ, ಏನು ಊರಿಗೆ ಹೊತ್ಕೋಬಾರ್ದ, ಕಲ್ಸ್ಕೋತಿರ್ಬೇಕು. ಈಗ ಇದಕ್ಕೆ ನಾನು ಖಾರ ಪುಡಿ, ಆಮ್ಚೂರು ಪುಡಿ ಹಾಕೋತೀನಿ. ಆಮ್ಚೂರು ಪುಡಿ ಕಂಪಲ್ಸರಿ ಆಗಲ್ ಹೇಳ್ದಂಗೆ ಹಾಕೋರಿ. ನೀವು ಎಲ್ಲಾನು ಒಂದೇ ಸತ ಮಿಕ್ಸ್ ಮಾಡಿ ಇಟ್ಟರೆ ಚಿಂತೆನೇ ಇರಂಗಿಲ್ಲ. ನಾ ಇಲ್ಲೊಂದು ಸ್ವಲ್ಪ ಕಲ್ಸಕ್ರಿ ಪುಡಿನೂ ಹಾಕೊಳತ್ತೀನಿ, ಎಲ್ಲ ಫ್ಲೇವರ್ ಬ್ಯಾಲೆನ್ಸ್ ಮಾಡಾಕ. ನೋಡ್ರಿ ಎಷ್ಟು ಮಸ್ತಾಗೈತಿ. ನೀವು ಇಲ್ಲಿ ಬೇಕಿತ್ತಂದ್ರೆ ಒಂದು ಅರ್ಧ ಚಮಚ ನೀರು ಸಿಂಪಡಿಸ್ಕೋಬಹುದು, ಏನಾರು ಹೊತ್ತಾಕತ್ತಿತ್ತು ಅಂತಂದ್ರೆ. ಇಲ್ಲ ಅಂತಂದ್ರೆ ಲಿಡ್ ಕವರ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊರಿ, ತಾನೇ ನೀರು ಬಿಟ್ಕೊಂಡು ಕರೆಕ್ಟ್ ಆಗ್ತೈತಿ ಇದು ಪಲ್ಯ. ಆಹಾ, ಇಂಥ ಚಲೋ ಮಸಾಲಾದ ಘಮ ಬರತೈತೆ ಅಂತಂದ್ರೆ ನೋಡಿದ್ರಲ್ಲ ಈ ಡ್ರೈ ಬೆಂಡೆಕಾಯಿ ಪಲ್ಯ ಯಾವ ರೀತಿ ಮಾಡ್ಬೇಕಂತ ಹೇಳಿ ಇದನ್ನು ಟ್ರೈ ಮಾಡಿರಿ. ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮ್ಮ ಚಾನಲ್ಗೆ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋಸ್ ಅಂತಂದ್ರೆ ಲೈಕ್ ಮಾಡ್ಲಾರ್ದ ಹೋಗ್ಬೇಡ್ರಿ.